ಕೆಬಿ ಪಿಳ್ಳಪ್ಪನವರಿಗೆ, ಕೆಬಿ ಪಿಳ್ಳಪ್ಪನವರಿಗೆ, ಕೆಬಿ ಪಿಳ್ಳಪ್ಪನವರಿಗೆ, ಕೆಬಿ ಪಿಳ್ಳಪ್ಪನವರಿಗೆ, ಕೆಬಿ ಪಿಳ್ಳಪ್ಪನವರಿಗೆ, ಬಚ್ಚೇಗೌಡ ಸಾಹೇಬ್ರಿಗೆ, ಬಚ್ಚೇಗೌಡ ಸಾಹೇಬ್ರಿಗೆ.
ಮೇಡಮ್ ಒಂದು ಕೋಣ.
ಅಟ್ಲೀಸ್ಟ್ ಅವರು ವಿಗ್ರಹ ಇವತ್ತು PLD bank ಹತ್ರ ಬಂತು.
ಒಂದು ಕೋಣ.
ನಾನು ಮೂರ್ತಿ ಡಾಕ್ಟರ್ ಅವರು ನಮ್ಮ ಫ್ಯಾಮಿಲಿ ಡಾಕ್ಟ್ರು, ಅವರ ಕುಟುಂಬಕ್ಕೂ ನಮ್ಮ ಕುಟುಂಬಕ್ಕೂ ಭಾಳ ಅವಿನಾಭಾವ ಸಂಬಂಧ ಇದೆ. ನಾನು ಕಂಡಂಥ ಭಾಳ ಪ್ರಾಮಾಣಿಕ ಒಳ್ಳೆಯ ರಾಜಕಾರಣಿ ಬಚ್ಚೇಗೌಡ ಸಾಹೇಬರು. ಇಲ್ಲಿ ನನಗೇನು ಖುಷಿ ಅಂದರೆ ಅವ್ರ ವಿಗ್ರಹ ಇಲ್ಲಿ ಪ್ರತಿಷ್ಠಾಪನೆ ಆಯಿತು ಪಿಳ್ಳಪ್ಪ ಸಾಹೇಬ್ರದ್ದು ಅನ್ನೋದು. ಮತ್ತು ನಗರದ ಒಂದು ಪ್ರಮುಖ ರಸ್ತೆಗೆ ಎಲ್ಲ ಸದಸ್ಯರನ್ನು, ಎಲ್ಲ ಹಿರಿಯರನ್ನ, ಅವ್ರ ಕುಟುಂಬದವ್ರನ್ನ ಚರ್ಚಿಸಿ ನಗರದ ಒಂದು ಪ್ರಮುಖ ರಸ್ತೆಗೂ ಪಿಳ್ಳಪ್ಪನವರ ಹೆಸರನ್ನು, ಮತ್ತು ವೈಯಕ್ತಿಕವಾಗಿ ನಾನು ಒಂದು ಅಂದರೆ ಇದು ಹಿರಿಯರಿಗೆ ನಾವು ಗೌರವಿಸೋದು. ಈಗ ನಾಳೆ ಬೆಳಗ್ಗೆ ಈ ಪ್ರಪಂಚನ ಬಿಟ್ಟು ಎಲ್ಲರೂ ಒಂದಲ್ಲ ಒಂದಿನ ಹೊರಟೋಗ್ತೀವಿ. ಆದರೆ ಮುಂದಿನ ತಲೆಮಾರು ನಮ್ಮನ್ನು ಜ್ಞಾಪಕ ಇಟ್ಕೋಬೇಕು ಅಂದರೆ ನಮ್ಮ ಹಿಂದಿನ ತಲೆಮಾರನ್ನು ನಾವು ಎಷ್ಟು ಗೌರವಿಸ್ತೀವಿ ಅನ್ನೋದ್ರ ಮೇಲೆ ನಮ್ಮ ಫ್ಯೂಚರ್ ನಿಂತಿರುತ್ತೆ. ವಿಶೇಷವಾಗಿ ಅವ್ರ ಕುಟುಂಬಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ. ಡಾಕ್ಟರ್ ಮೇಡಮ್ ಅವರಿದ್ದಾರೆ. ಮೋಸ್ಟ್ಲಿ ನೀವೇ ಮೋಸ್ಟ್ಲಿ ನಾನು ಮೊದಲು ಹುಟ್ಟಿದಾಗ ಆಡಿಸಿದ ಕೈ ಇದು. ಯಾಕಂದರೆ ಇವ್ರ ಹಾಸ್ಪಿಟ್ಲಲ್ಲೇ ನಾನು ಡೆಲಿವರಿ ಆಗಿದ್ದು. ಇವ್ರು ನನ್ನ ಫ್ಯಾಮಿಲಿ ಡಾಕ್ಟ್ರು. ನನ್ನ ಸೌಭಾಗ್ಯ ಅಮ್ಮ ಇದು, ನಿಮ್ಮ ಕುಟುಂಬದ ಇದು. ಬಟ್ ಇದು ಈ ಕ್ರೆಡಿಟ್ಟು ಯಾರಿಗೆ ಅಂತಲ್ಲ, ಇಲ್ಲಿ ಪ್ರತಿಯೊಬ್ಬರಿಗೂ ಸಲ್ಲಬೇಕು. ಇದು ರಾಜಕಾರಣ ಅಲ್ಲ. ವಿಶೇಷವಾಗಿ ಎಲ್ರಿಗೂ ಆ ವಿಗ್ರಹ ಪ್ರತಿಷ್ಠಾಪಿಸೋದಕ್ಕೆ ಯಾರೆಲ್ಲ ಸಹಕರಿಸಿದಾರೋ, PLD bank ಅವರು, ಮಾಜಿ ಶಾಸಕರು, ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವ್ರ ವಿಗ್ರಹ ಆಯಿತು ಅನ್ನೋದೇ ನನ್ನ ಖುಷಿ ಅಷ್ಟೇ. Thank you.